ಈ ನಾಟಕ ಕಲೆಯನ್ನು ಹಂಚ್ಕೊಂಡಿದ್ದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ. ಯಾಕಂದ್ರೆ ಕಂಬಳಿ ಕಳಕಪ್ಪ ಅವರು ಒಂದು ಮಾತು ಹೇಳಿದ್ರು, ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಡೆದ್ರು ಆ ನಾಟಕ ಹಿಂದಿನ ಏನು ಸಂಪ್ರದಾಯ ಐತಲ್ಲ, ಅದನ್ನ ಇವತ್ತಿನವರೆಗಾದ್ರೂ ಯಾರೂ ತಪ್ಸಿಲ್ಲ, ಅದ್ ಮುಂದಾದ್ರೂ ತಪ್ಸಂಗಿಲ್ಲ. ಆ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ. ಆ ಕರ್ತವ್ಯ ಪ್ರಕಾರ ಏನಿನ್ನೂ ಈ ಊರಾಗ ಈಗೇನ ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ಆದವು. ಬೇರೆ ಹಳ್ಳಿ ಒಳಗ ಇವತ್ತಿನವರೆಗೆ ದೊಡ್ಡ ಖರ್ಚು ಬರ್ತೈತೆ ಅದು. ಇವತ್ತು ತಿಂಗಳಗಟ್ಟಲೆ ನಾಟಕ ಕಲಿಬೇಕಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ ಅದು. ಈಗ ಒಮ್ಮೆ ಎಷ್ಟಾದ್ರೆ ಅವಾಗ 10-20 ಸಾವಿರ ಬರೋದು, ಈಗ 50-60 ಸಾವಿರ ರೂಪಾಯಿ, 80,000 ರೂಪಾಯಿ ಅಥವಾ 1 ಲಕ್ಷ ತನಕ ಖರ್ಚು ಬರ್ತದೆ. ಆ ಖರ್ಚಿಗೆ ಹೆದ್ರಿ ಎಲ್ಲ ಏನಾಗುತ್ತೆ, ಕೆಲವೊಂದು ರೀತಿಯಲ್ಲಿ ನಾಟಕಗಳು ಹಿಂದುಳಿಯಕತ್ತವು. ಆ ನಾಟಕ ಮುಂದೆ ಬರಲ್ಲ. ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತನಿಂದಲೇ ಸಾಧ್ಯ ಅಂತ ನಾವು ಹೇಳ್ಬೋದು. ಬೇರೆ ಯಾರು ಈ ನಾಟಕದ್ದು ಅದನ್ನ ಆ ತಲೆಗೆ ಯಾರು ತಗೊಳಂಗಿಲ್ಲ. ರಾತ್ರಿ ಅಂದ್ರೆ ಈ ಭಾಗದಾಗ ನಮ್ಮ ರೈತರು ಏನಿದ್ರು ಒಂದು ದಿನ ಮುಂಜಾನೆ ಹೋಗಿ ಹೊಲದಲ್ಲಿ ದುಡಿದು ಹಾಗೂ ಮನೆಗೆ ರಾತ್ರಿ ಬಂದು ಮನೆಗೆ ಮಲಗ್ತಾರೆ ಅಷ್ಟೇ. ಆದ್ರೆ ಅವ್ರಿಗೆ ಹುರುಪಿದಾಟ ಬೇರೆ ಯಾರಿಗೂ ಹುರುಪಿರಲ್ಲ. ಆ ನಾಟಕ ಕಲೆ ಅನ್ನೋದು ಇರೋದ ಆ ರೈತರಿಂದ ಸಿಗುತ್ತಾ, ಒಂದು ಯುವಕರಿಂದ ಸಿಗುತ್ತಾ. ಅದನ್ನ ಏನಂದ್ರೆ ಟಿವಿ ಇವತ್ತು ಒಂದು ನಾವು ಇವತ್ತೇನು ಮಹಿಳೆಯರಿಗೆ ಹೇಳೋದು ಒಂದು ಇಷ್ಟ, ಅವ್ರು ಇವತ್ತು ಏನ ಟಿವಿ ನೋಡೋ.